ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಯಜಮಾನ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿ ಬೇಗನೆ ಸಬ್ಸ್. ತಾತನ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಝಾನ್ಸಿಗೆ ಸೇರಬೇಕು ಅಂದರೆ ಆಕೆ ಮದುವೆಯಾಗಬೇಕು. ಒಂದು ತಿಂಗಳು ಗಂಡನ ಜೊತೆ ಸಂಸಾರ ಮಾಡಬೇಕು ಎಂಬುದು ತಾತನ ಕಂಡೀಷನ್. ಆದರೆ ಝಾನ್ಸಿಗೆ ಗಂಡಸರನ್ನ ಕಂಡ್ರೆ ಆಗಲ್ಲ. ಮದುವೆಗೆ ಒಲ್ಲೆ ಎಂದ ಝಾನ್ಸಿ. ಮೂವತ್ತು ದಿನಗಳ ಮಟ್ಟಿಗೆ ರಾಘವೇಂದ್ರನ ಜೊತೆಗೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದಾಳೆ. ಮೂವತ್ತು ದಿನಗಳ ಕಾಂಟ್ರಾಕ್ಟ್ ಮುಗಿಯೋದಕ್ಕೆ ನಾಲ್ಕು ದಿನ ಇರುವಾಗಲೇ ರಾಘವೇಂದ್ರನಿಗೆ ದೊಡ್ಡ ಚಾಲೆಂಜ್ ಎದುರಾಗಿತ್ತು. ಅದೇನಪ್ಪಾ ಅಂದರೆ ದೇವಸ್ಥಾನದಲ್ಲಿ ತಾತ ಸಂಪತ್ ಕುಮಾರ್ ಹೋಮ ಮಾಡಿಸಲು ಮುಂದಾಗಿದ್ದರು. ಹೋಮವನ್ನು ಝಾನ್ಸಿ ರಾಘವೇಂದ್ರ ಒಟ್ಟಿಗೆ ಕೂತು ನೆರವೇರಿಸಬೇಕಿತ್ತು. ಬರೀ ಇಷ್ಟೇ ಆಗಿದ್ದರೆ ಸಮಸ್ಯೆ ಆಗುತ್ತಿರಲಿಲ್ಲ. ಹೋಮಕ್ಕಾಗಿ ತಾತ ಇಟ್ಟ ಮುಹೂರ್ತದಲ್ಲೇ ರಾಘವೇಂದ್ರ ಅನಿತಾ ನಿಶ್ಚಿತಾರ್ಥ ನಿಶ್ಚಯವಾಗಿತ್ತು. ಅದು ಹೋಮ ನಡೆಯುವ ದೇವಸ್ಥಾನದಲ್ಲೇ. ಅಪ್ಪಿತಪ್ಪಿ ಎರಡೂ ಫ್ಯಾಮಿಲಿ ಮುಖಾಮುಖಿಯಾದರೆ ಕಾಂಟ್ರಾಕ್ಟ್ ಮ್ಯಾರೇಜ್ ಸತ್ಯ ಬಟಬಯಲಾಗುತ್ತದೆ ಎಂಬ ಆತಂಕ ರಾಘವೇಂದ್ರ ಹಾಗೂ ಝಾನ್ಸಿಗಿತ್ತು. ಎರಡೂ ಕಡೆ ಒಂದೇ ಸಮಯದಲ್ಲಿ ಹೇಗಿರೋದು ಎಂಬ ಟೆನ್ಷನ್ ರಾಘವೇಂದ್ರಗಿತ್ತು. ಆದರೆ ತರುಣ್ ಹಾಗೂ ರಾಯ್ ಸಹಾಯದಿಂದ ರಾಘವೇಂದ್ರ ಎರಡೂ ಕಡೆ ಮ್ಯಾನೇಜ್ ಮಾಡಿದ್ದಾನೆ. ಹೊಟ್ಟೆ ಕೆಟ್ಟಿದೆ, ಬಾತ್ರೂಮ್ಗೆ ಹೋಗಬೇಕು ಅಂತ ಎರಡೂ ಕಡೆ ಕಾರಣ ಹೇಳಿ ಸ್ವಲ್ಪ ಹೊತ್ತು ಹೋಮದಲ್ಲಿ, ಸ್ವಲ್ಪ ಹೊತ್ತು ನಿಶ್ಚಿತಾರ್ಥದಲ್ಲಿದ್ದು ಎರಡೂ ಕಡೆ ಮ್ಯಾನೇಜ್ ಮಾಡಿದ್ದಾನೆ. ರಾಘವೇಂದ್ರ ತಾತನ ಆಸೆಯಂತೆ ಝಾನ್ಸಿ ರಾಘವೇಂದ್ರ ಹೋಮ ನೆರವೇರಿಸಿದರು. ಇತ್ತ ಅನಿತಾ ಕುಟುಂಬರ ಜೊತೆ ಕುಟುಂಬಸ್ಥರ ಇಚ್ಛೆಯಂತೆ ನಿಶ್ಚಿತಾರ್ಥ ಕೂಡ ನೆರವೇರಿತು. ರಾಘವೇಂದ್ರ ಅನಿ ಅನಿತಾ ನಿಶ್ಚಿತಾರ್ಥ ನಡೆಯಬಾರದು, ರಾಘವೇಂದ್ರ ಝಾನ್ಸಿ ಸಂಬಂಧ ಮುರಿಯಬೇಕು ಅಂತ ರಾಘು ಮೂಲ ಸಹೋದರರು ಆಸೆಪಟ್ಟಿದ್ದರು. ಆದರೆ ಕಡೆಗೂ ಅನಿತಾ ಕೈ ಬೆರಳಿಗೆ ರಾಘು ಉಂಗುರ ತೊಡಿಸಿಬಿಟ್ಟ. ಹಾಗಾದರೆ ಝಾನ್ಸಿ ಜೊತೆಗಿನ ಕಾಂಟ್ರಾಕ್ಟ್ ಮುಗಿದ ಮೇಲೆ ಅನಿತಾಳ ರಾಘವೇಂದ್ರ ಮದುವೆ ಆಗ್ತಾನ, ಮುಂದೇನಾಗುತ್ತದೆ ಎಂಬುದು ಸಸ್ಪೆನ್ಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.